ನಂದು 5 ನಿಮಿಷ ಇದೆ ಮುಹೂರ್ತಕ್ಕೆ. ಹಾ ಬಾರಪ್ಪ, ನಂದು 5 ನಿಮಿಷ ಇದೆ, ಬನ್ನಿ. ರೀ ಏನ್ರಿ ಇದು? ಮದುವೆ ಗಂಡು ಕುತ್ಕೊಳ್ಳೋ ಜಾಗದಲ್ಲಿ ಅವ್ರು ಯಾರೋ ಬೇರೆಯವ್ರು ಕುತ್ಕೋತಾ ಇದ್ದಾರೆ.
ಹೌದಲ್ಲ ಭಾರತಿ, ಏನಿದು? ನನ್ಗೇನು ಅರ್ಥ ಆಗ್ತಿಲ್ವಲ್ಲ. ಅಲ್ಲ, ಅವತ್ ಬಂದಿದ್ ಮನೆಗೆ ಮದ್ವೆ ಗಂಡ ಅಲ್ಲಿದ್ದಾರಲ್ಲ ಅವರಲ್ವಾ? ಅವ್ರ ಜೊತೆ ಇವ್ರು ಬಂದಿದ್ರು. ಇವರು ಅವ್ರ ಮಾವ ಅನ್ಕೊಂಡೆ ನಾನು.
ಹೌದು ರೀ, ನಾನ್ ಕೂಡ ಹಂಗೆ ಅನ್ಕೊಂಡೆ. ಅಲ್ಲ, ಮದುವೆ ಗಂಡು ಹಂಗಿದ್ರೆ ಇವ್ರ? ಅಮ್ಮ ಏನಮ್ಮ ಇದು? ಅಮ್ಮ ಏನಾಯ್ತಮ್ಮ, ಏನಕ್ಕೆ ಗಾಬರಿ ಆಗಿದ್ಯಾ? ಅಮ್ಮ ರಮ್ಯಾ, ಮದುವೆ ಗಂಡ ಬದ್ಲಾಗೋಗಿದ್ದಾರಲ್ಲಮ್ಮ. ಅಮ್ಮ ಹಂಗಿದ್ರೆ ಇವ್ರಲ್ವಾ ಮದ್ವೆ ಗಂಡು? ಇಲ್ಲ ಕಣಮ್ಮ ರಮ್ಯಾ, ಅವ್ರು ಅಲ್ಲಿ ನಿಂತಿದಾರಲ್ಲ ಆ ಹುಡುಗ ಅಲ್ವಾ? ಅಮ್ಮ ಎಂತ ಕೆಲಸ ಮಾಡಿದ್ದೀರಾ ನೀವು? ನಾನ್ ಅವತ್ ನೋಡಿದಾಗ ಇವರೇ ಮದ್ವೆ ಗಂಡು ಅನ್ಕೊಂಡೆ ನಾನು. ಅಯ್ಯೋ ಇಲ್ಲ ಕಣಮ್ಮ, ಮದ್ವೆ ಗಂಡು ನಾವು ಇವ್ರು ಅನ್ಕೊಳ್ಳಿಲ್ಲ, ಅಲ್ಲಿ ನಿಂತಿದಾರಲ್ಲ ಆ ಹುಡುಗ ಅನ್ಕೊಂಡ್ಬಿಟ್ವಿ.
ಭಾರತಿ, ನೀನ್ ಯೋಚನೆ ಮಾಡ್ಬೇಡ, ಸುಮ್ನಿರು. ನನ್ ಮಗಳನ್ನ ಇಂಥವ್ನು ಕೊಟ್ಟು ಮದ್ವೆ ಮಾಡೋದಿಲ್ಲ.
ಅಯ್ಯೋ ದೇವ್ರೆ, ನಾನೇನು ಅನ್ಕೊಂಡ್ರೆ ಏನೋ ಆಗೋಗ್ತಿದ್ಯಲ್ಲ ಇಲ್ಲಿ.
ಕಾವ್ಯವ್ರೆ, ಏನ್ ಕಣ್ಣೀರ್ ಹಾಕ್ತಿದ್ದೀರಾ? ನನಗೆ ಗೊತ್ತು ಅಪ್ಪ ಅಮ್ಮನ್ನ ಬಿಟ್ಟು ಬರ್ಬೇಕಲ್ಲ ಅಂತ ಕಣ್ಣೀರ್ ಹಾಕ್ತಿದ್ದೀರಾ ಅಂತ. ಯೋಚನೆ ಮಾಡಬೇಡಿ, ನಾನು ನಿಮ್ಮನ್ನ ಚೆನ್ನಾಗಿ ನೋಡ್ಕೊಳ್ತೀನಿ.
ಅಮ್ಮ ಇನ್ನು ಏನ್ ಯೋಚನೆ ಮಾಡ್ತಿದ್ದೀರಾ ನೀವು? ಇವಾಗ ಈ ಮದ್ವೆ ನಿಲ್ಲಿಸ್ತೀರಾ ಇಲ್ಲ ನಾನು ನಿಲ್ಲಿಸ್ಲಾ? ಮದ್ವೆ ನಿಲ್ಸೋದ ಹೇಗಮ್ಮ ರಮ್ಯಾ, ಹೇಗ್ ನಿಲ್ಸೋದು? ಹಸ ಮನೆ ಮೇಲೆ ಕುತ್ಕೊಂಡ್ಮೇಲೆ ಎದ್ದೇಳ್ಬಾರ್ದು. ಮದ್ವೆ ನಿಂತೋದ್ರೆ ಮತ್ತೆ ಕಾವೇರಿ ಯಾರಮ್ಮ ಮದ್ವೆ ಮಾಡ್ಕೊಳ್ತಾರೆ? ಹಸೆ ಮನೆಯಿಂದ ಎದ್ರೆ ಮತ್ತೆ ಮದ್ವೆ ಆಗೋದ್ ತುಂಬಾ ಕಷ್ಟ ಕಣಮ್ಮ. ಅಯ್ಯೋ ಎಂತ ಎಂತ ಕೆಲ್ಸ ಆಗೋಯ್ತು ರೀ, ಏನ್ರಿ ಮಾಡೋದು ಇವಾಗ? ನಮ್ಮ ಮಗಳನ್ನ ನಾವೇ ಬೆಂಕಿ ತಳ್ದಂಗ ಆಗ್ತಿದ್ಯಲ್ಲ, ಪಾಪ ಅವಳು ಎಷ್ಟು ಯೋಚನೆ ಮಾಡ್ತಿದ್ದಾಳೋ. ಅಯ್ಯೋ ಏನಂತ ಹೇಳೋದು, ತಪ್ಪೆಲ್ಲ ನಮ್ದೇನೆ, ನಾವೇ ಸರಿಯಾಗಿ ಅರ್ಥ ಮಾಡ್ಕೊಳ್ಳಿಲ್ಲ. ನಾನ್ ಹೋಗಿ ಹೋಗಿ ಕೂದ್ಲಿಲ್ದಿರೋ ಹುಡ್ಗನ್ ಕೊಡ್ತೀನ ನನ್ ಮಗಳನ್ನ. ಅದು ಅಲ್ದೆ ಈ ಹುಡ್ಗ ನನ್ ಮಗಳಿಗಿಂತ 10-15 ವರ್ಷ ದೊಡ್ಡವನೇ ಆಗ್ತಾನೆ. ಅಯ್ಯೋ ದೇವ್ರೆ, ಯಾಕಪ್ಪ ಹಿಂಗ್ ಮಾಡ್ಬಿಟ್ಟೆ ನೀನು?
ಭಾರತಿ, ಇವಾಗ ಅಳ್ತಾ ಕೂತ್ಕೊಂಡ್ರೆ ಆಗತ್ತಾ? ನೀನ್ ಸುಮ್ನಿರು, ನಾನು ಈ ಮದ್ವೆನ ನಿಲ್ಲಿಸ್ತೀನಿ. ಏನಾಗೋದಿಲ್ಲ, ನನ್ ಮಗಳಿಗೆ ಬೇರೆ ಹುಡುಗನ್ ನೋಡಿದ್ರಾಯ್ತು.
ಅಯ್ಯೋ ಬೇಡ ರೀ, ಅಂತ ಕೆಲಸ ಮಾಡ್ಬೇಡಿ. ಮದ್ವೆ ನಿಂತ್ರೆ ಮತ್ತೆ ಕಂಕಣ್ ಬಳ ಕೂಡ್ ಬರಲ್ಲಗ್ರಿ.
ಸುಮ್ನಿರು ಭಾರತಿ, ಯಾವ ಕಂಕಣ್ ಬಲನೂ ಇಲ್ಲ, ಏನೂ ಇಲ್ಲ. ಇನ್ನೊಂದು 10 ನಿಮಿಷಕ್ಕೆ ನನ್ನ ಮಗಳು ಮದ್ವೆ ಆಗೋಗ್ಬಿಡುತ್ತೆ. ನಾನೀಗ ಸುಮ್ನೆ ಕೂತ್ಕೊಂಡ್ರೆ ಆಗೋದಿಲ್ಲ.
ಹೌದಪ್ಪ, ಸರಿಯಾಗಿ ಹೇಳ್ತಿದ್ದೀರಾ ನೀವು. ಹೇಳಿಯಪ್ಪ, ಅವ್ರ ಹತ್ರ ಮಾತಾಡಿ, ಮದ್ವೆ ಆಗೋದಿಲ್ಲ ಅಂತ ಹೇಳಿ. ಅಯ್ಯೋ ಬೇಡ ರೀ, ನೀವು ಸ್ವಲ್ಪ ಸುಮ್ನಿರಿ ಸಮಾಧಾನದಿಂದ. ರಮ್ಯಾ, ನಿನ್ಗೇನು ಗೊತ್ತಾಗೋದಿಲ್ಲ, ಸುಮ್ನಿರು. ಅಮ್ಮ ಏನಮ್ಮ ಮಾತಾಡ್ತಿದ್ಯಾ? ಇನ್ನೊಂದು 10 ನಿಮಿಷ ಕಾವಿನ ಮದ್ವೆ ಆಗೋಗ್ಬಿಡುತ್ತೆ ಆ ಅಂಕಲ್ ಜೊತೆಗೆ. ಅಂಕಲ್ ನಿನ್ನ ಅಳಿಯ ಆಗ್ಬೇಕು ಅಂತ ಆಸೆನಾ ನಿನಗೆ? ಆಯ್ತು ನೋಡು, ನಿನ್ ಮಗಳು ಅಂಕಲ್ನೇ ಮದ್ವೆ ಮಾಡ್ಕೊಳ್ಳಿ. ಮುದ್ದಿನ ಮಗಳು ಮುದ್ದಿನ ಮಗಳು ಅಂತ ಹೇಳಿ ನಿನ್ ಮಗಳನ್ನ ಯಾರ್ಯಾರಿಗೋ ಕೊಟ್ಟು ಮದ್ವೆ ಮಾಡ್ತೀಯಾ? ಅದಕ್ಕೆ ನಾನು ನಿನ್ಗೆ ಹೇಳೋದು ನಾನು ಮದ್ವೆ ಮಾಡ್ಕೊಳ್ಳೋದಿಲ್ಲ ಅಂತ. ಏನಾದ್ರೂ ಮಾಡ್ಕೊಳ್ಳಿ ನೀವು. ನಿಲ್ಸಿ ನಿಲ್ಸಿ ಮದ್ವೆನ.
ನಿಲ್ಸಿ ಮದ್ವೆನಾ? ಯಾಕಮ್ಮ ಯಾಕಮ್ಮ ರಮ್ಯಾ? ಯಾಕೋ ವಿಷ್ಣು, ಏನಾಯ್ತು? ನಿನ್ ಮಗಳು ಏನೇನು ಹೇಳ್ತಾ ಇದ್ದಾಳೆ?
ಲೋ ಸೋಮಣ್ಣ, ಏನೋ ಇದು?
ಏ ಏ ವಿಷ್ಣು, ಏನಾಯ್ತು?
ಅಲ್ಲ ಕಣ ಸೋಮಣ್ಣ, ನಾನ್ ನೋಡಿದ ಗಂಡು ಯಾರು, ಇಲ್ಲಿ ಕೂತಿರೋ ಗಂಡು ಯಾರು? ಹಾ, ಎಲ್ಲರೂ ಸೇರ್ಕೊಂಡು ನಾಟ ಆಡ್ತಿದ್ದೀರಾ? ನನ್ ಮಗಳು ಜೀವನ ಇದು, ನಾನ್ ಸುಮ್ನಿರೋದಿಲ್ಲ.
ಏ ವಿಷ್ಣು, ಏನ್ ತಮಾಷೆ ಮಾಡ್ತಿದ್ದೀರಾ? ಏ ಇಲ್ಲ ಕಣೋ, ನಾನು ಅವತ್ತು ಗಂಡು ಅಂತ ಕರ್ಕೊಂಡ್ ಬಂದಿದ್ದು ಇವರನ್ನೇ. ನೋಡು, ಇವರೇ ಅವರಮ್ಮ.
ಏ ಇಲ್ಲ ಕಣೋ, ನಾವು ಅವತ್ತು ಗಂಡು ಅಂತ ಅನ್ಕೊಂಡಿದ್ದು ನಿನ್ ಪಕ್ಕದಲ್ಲಿದ್ದಾರಲ್ಲ ಆ ಹುಡುಗನ್ನ.
ನೋಡಿ ಅವ್ರೆ, ಏನ್ ಹೇಳ್ತಿದ್ದೀರಾ ನೀವು? ಅವನು ನನ್ನ ಫ್ರೆಂಡು, ಅವನು ನನ್ನ ಜೊತೆ ಸುಮ್ಮನೆ ಬಂದಿದ್ದ ಅಷ್ಟೇ, ಗಂಡು ನಾನು.
ಏನ್ ನಡೀತಾ ಇದೆ ಇಲ್ಲಿ? ಮದ್ವೆ ಅಂತ ಹೇಳ್ಬಿಟ್ಟು ನಮಗೆ ಅವಮಾನ ಮಾಡ್ತಿದ್ದೀರಾ? ಇಲ್ಲ ಇಲ್ಲಮ್ಮ, ನಿಮ್ಗೆ ಅವಮಾನ ಮಾಡ್ಬೇಕನ್ನೋದು ನಮ್ಮ ಉದ್ದೇಶ ಅಲ್ಲ. ನಾವು ಅವತ್ ನೋಡಿದ್ದು ಒಪ್ಕೊಂಡಿದ್ದು ನಿಮ್ ಪಕ್ಕದಲ್ಲಿದ್ದಾನಲ್ಲ ಆ ಹುಡುಗನ್ನ. ಖಂಡಿತವಾಗ್ಲೂ ನಾವು ಇವ್ರು ನಿಮ್ ಮಗ ಅಂತ ಅನ್ಕೊಂಡಿರ್ಲಿಲ್ಲ. ನಿಮ್ ಪಕ್ಕದಲ್ಲಿದ್ದಾರಲ್ಲ ಅವರು ನಿಮ್ ಮಗ ಅನ್ಕೊಂಡ್ಬಿಟ್ವಿ. ದಯವಿಟ್ಟು ಕ್ಷಮಿಸಿ. ಛೇ, ಎಂತ ಅವಮಾನ ಇದು! ಯಾಕಾದ್ರೂ ಹೋಗಿ ಇಂಥ ಸಂಬಂಧ ಬೆಳೆಸದ್ನೋ? ಅಂದ್ರೆ ನಿಮ್ ಮಾತಿನ ಅರ್ಥ ಏನು? ನನ್ ಮಗ ಚೆನ್ನಾಗಿಲ್ಲ ಅಂತನಾ? ಅಯ್ಯಯ್ಯೋ ಹಾಗಲ್ಲ, ಅಯ್ಯಯ್ಯೋ ಹಾಗಲ್ಲ. ನನ್ನ ಮಗಳಿಗೆ ಈ ನಿಮ್ ಪಕ್ಕದಲ್ಲಿದ್ದಾರಲ್ಲ ಆ ಹುಡುಗ ಇಷ್ಟ ಆಗಿದ್ದು ನಮಗೂ ಕೂಡ. ಆದ್ರೆ ನಮ್ಗೆ ಏನ್ ಹೇಳ್ಬೇಕು ಅಂತಾನೆ ಗೊತ್ತಾಗ್ತಿಲ್ಲ ಅಮ್ಮ. ಏನ್ ಹೇಳ್ತೀರಾ, ಏನ್ ಹೇಳ್ತೀರಾ ಹೇಳಿ ನೀವು? ಎಷ್ಟು ಜನ ನಮ್ಮ ಸಂಬಂಧಿಕರೆಲ್ಲ ಬಂದಿದ್ದಾರೆ, ಇಂಥ ಟೈಮಲ್ಲಿ ಈ ತರನ? ಛೇ, ಅವಮಾನ ಮಾಡ್ಬೇಕು ಅಂತಾನೆ ಮಾಡ್ತಿದ್ದೀರಾ ನೀವು. ನನ್ ಮಗಂಗೆ ಏನ್ ಕಮ್ಮಿ ಆಗಿದೆ? ಅವತ್ತೇ ಹೇಳಿದೀನಿ, ನಮ್ಮ ಮನೇಲಿ ಆಳು ಕಾಳೆಲ್ಲ ಇದ್ದಾರೆ, ನಮ್ಮ ತೋಟ ಇದೆ, ಅಲ್ಲೆಲ್ಲ ಕೈಗೊಬ್ಬರು ಕಾಲ್ಗೊಬ್ಬರು ಆಡಿದ್ದಾರೆ ಅಂತ. ಇದಕ್ಕಿಂತ ಇನ್ನೇನ್ ಬೇಕು ನಿಮ್ಗೆ? ಇವಾಗೇನು ಮದುವೆ ಮಾಡ್ಕೊಡ್ತೀರೋ ಇಲ್ವೋ? ಇಲ್ಲ ಆಂಟಿ, ಆಗೋದಿಲ್ಲ. ನಮ್ಮ ಅಕ್ಕನ ನಿಮ್ ಮಗನ್ ಕೊಡೋದಿಲ್ಲ. ನಿಮ್ ಮಗಂಗೆ ತಲೆ ನೆಟ್ಟೆಗೆ ಒಂದ್ ಹತ್ತು ಕೂದ್ಲಿಲ್ಲ, ಬಾಂಡ್ಲಿ ಆಗಿದ್ದಾರೆ. ಹೋಗಿ ಹೋಗಿ ಅಂಕಲ್ಗೆ ನಮ್ಮ ಅಕ್ಕನ್ ಕೊಟ್ಬಿಡ್ತೀವ? ಅಯ್ಯೋ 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 ಅಯ್ಯೋ, ಏ ಹುಡುಗಿ, ಏನಂತ ಮಾತಾಡ್ತಿದ್ಯಾ ನೀನು? ನನ್ ಮಗನ ಬಾಳ್ಲಿ ಅಂತ ಹೇಳ್ತಿದ್ಯಾ? ಮಾತಿನ ಮೇಲೆ ನಿಗಾ ಇರ್ಲಿ ನಿನಗೆ. ದೊಡ್ಡವರ ಹತ್ರ ಹೇಗ್ ಮಾತಾಡ್ಬೇಕಂತ ಗೊತ್ತಿಲ್ಲ? ನಿಮ್ಮ ಅಪ್ಪ ಅಮ್ಮ ಇದನ್ನೇನ ಹೇಳ್ಕೊಟ್ಟಿರೋದು ನಿನಗೆ? ರಮ್ಯಾ, ನೀನ್ ಸುಮ್ನಿರು, ಮಾತಾಡ್ಬಾರ್ದು ಹಾಗೆಲ್ಲ. ನೋಡಿ ಅಮ್ಮ, ನಮ್ಮಿಂದ ತಪ್ಪಾಯ್ತು, ನಾವೇ ಸರಿಯಾಗಿ ಅರ್ಥ ಮಾಡ್ಕೊಂಡಿಲ್ಲ ಅನ್ಸುತ್ತೆ. ನೋಡಿ ಸೋಮಣ್ಣ, ನಾವ್ ಇಷ್ಟಪಟ್ಟಿದ್ದು ಈ ಹುಡ್ಗನ್ನಲ್ಲ. ಅವತ್ತೇ ನಮಗ್ ಗೊತ್ತಾಗ್ಬಿಟ್ಟಿದ್ರೆ ನಿಜವಾಗ್ಲೂ ಖಂಡಿತವಾಗ್ಲೂ ಒಪ್ಕೋತಾ ಇರ್ಲಿಲ್ಲ. ಇರೋದಿಬ್ರು ಹೆಣ್ಮಕ್ಳು ನನಗೆ. ಅವ್ರನ್ನ ಶ್ರೀಮಂತರ ಮನೆಗೆ ಸೇರ್ಸ್ಬೇಕನ್ನೋ ಆಸೆ ನನಗಿಲ್ಲ. ಅವ್ರನ್ನ ಚೆನ್ನಾಗಿ ನೋಡ್ಕೊಳ್ಳೋ ಕಂಡು ಬೇಕು ನಮ್ಗೆ. ದುಡ್ಡು ಇವತ್ ಬರುತ್ತೆ, ನಾಳೆ ಹೋಗುತ್ತೆ. ನಮಗ್ ದುಡ್ಡೆಲ್ಲ ಮುಖ್ಯ, ನನ್ ಮಗಳು ಸಂತೋಷ ಮುಖ್ಯ. ನನ್ ಮಗಳಿಗೆ ಈ ಹುಡ್ಗ ಇಷ್ಟ ಇಲ್ಲ. ನೋಡಿ ನನ್ ಮಗಳು, ನೋಡಿ ನನ್ ಮಗಳು ಮುಖ ನೋಡಿ, ಪಾಪ ಎಷ್ಟು ಹೆದರ್ಕೊಂಡು ಕಣ್ಣೀರ್ ಹಾಕ್ತಿದೆ ಅದು. ಓಹ್, ಸೀಮೆಗಿಲ್ದಿದ್ ಸಂಬಂಧ ಇದು. ಅಲ್ಲಿ ಕೂತಿರೋಳು ಸೀಮೆಗಿಲ್ದಿರೋ ಮಗಳು. ಏ ಬಾರ ಕುಮಾರ, ಎದ್ದು ಬಾರ. ಇಲ್ಲಿ ಇವ್ರ ಮಗಳು ಒಬ್ಳೆ ಇರೋದು ಹೆಣ್ಣು. ನನ್ ಮಗಂಗೆ ಯಾರು ಹೆಣ್ಣೆ ಕೊಡಲ್ಲ ಅನ್ಕೊಂಡಿದ್ದೀರಾ? ಚಿಟ್ಕೆ ಚಿಟ್ಕೆ ಹೊಡೆದ್ರೆ ಕ್ಯೂನಲ್ಲಿ ನಿಂತ್ಕೋತಾರೆ. ಏನೋ ಪಾಪ ನಿಮ್ ಮಗಳಿಗೆ ಒಂದ್ ಬಾಳ್ ಕೊಡೋಣ ಅಂತ ನನ್ ಮಗ ಹೊರಟ. ನಿಮ್ ಮಗಳನ್ನ ಸುಂದ್ರಿ ಅನ್ಕೊಂಡಿದ್ಯಾ? ನೋಡು ಅವಳ ಮುಖ ನೋಡು, ತಿನ್ಸಿ ತಿನ್ಸಿ ಊಸಿಟ್ಟಿದ್ಯಾ.
ನೋಡಿ ಅಮ್ಮ, ಬಾಯಿಗೆ ಬಂದಾಗ ಮಾತಾಡ್ಬಿಡಿ. ನಮ್ಮ ಮಕ್ಕಳು ನಾವು ಹೇಗಾದ್ರೂ ಬೆಳೆಸ್ಕೋತೀವಿ. ನಮಗೆ ಈ ಮದ್ವೆ ಇಷ್ಟ ಇಲ್ಲ ಅಷ್ಟೇ.
ನಮಗೂ ಇಷ್ಟ ಇಲ್ಲ ಬಿಡಿ. ಇಷ್ಟ ಆದ್ಮೇಲೆ ನಾವು ಮದುವೆ ಮಾಡ್ಕೋತೀವಿ ಅನ್ಕೊಂಡಿದ್ದೀರಾ ನಿಮ್ಮ ಮಗಳನ್ನ? ನಮ್ಮನೆ ಹೊಸಲು ಹೊಸಲು ತುಳ್ಸಲ್ಲ ನಿಮ್ಮ ಮಗಳ ಕೈಲಿ. ಏ ಬಾರ ಕುಮಾರ, ಇನ್ನ ಅಲ್ಲೇ ಕೂತಿದ್ಯಲ್ಲ?
ಅಯ್ಯೋ, ಎಲ್ಲರ ಹತ್ರ ಕೇಳ್ಕೊತಿದ್ದೀನಿ, ದಯವಿಟ್ಟು ಮದುವೆ ಮಾತ್ರ ನಿಲ್ಸಕ್ ಹೋಗ್ಬಿಡಿ. ಎಲ್ಲ ನನ್ನಿಂದನೇ ಅನ್ಸುತ್ತೆ. ನೋಡಿ ಭಾರತಿ ಅಮ್ಮವ್ರೆ, ನಾನು ಆ ಕುಮಾರನ್ ಫ್ರೆಂಡು. ನಾನು ಬರೀ ಅವನ ಜೊತೆಗೆ ಬಂದೆ ಅಷ್ಟೇ. ನಾನು ಅವನು ತುಂಬ ಕ್ಲೋಸ್ ಫ್ರೆಂಡು. ಅವ್ನು ತುಂಬ ಒಳ್ಳೆಯವನು. ಮದುವೆ ಮಾಡಿಕೊಡಿ ನಿಮ್ಮ ಮಗಳು, ನಾನು ತುಂಬ ಚೆನ್ನಾಗಿ ನೋಡ್ಕೋತಾನೆ. ತಲೇಲಿ ಕೂದಲಿಲ್ಲ ಅಂದರೆ ಏನು ಬಂತು? ನೀವೇ ಹೇಳಿದ್ರಲ್ಲ ನನಗೆ ದುಡ್ಡು ಆಸ್ತಿ ಅಂತಸ್ ಮುಖ್ಯ ಅಲ್ಲ, ಚೆನ್ನಾಗಿ ನೋಡ್ಕೊಳ್ಳೋ ಹುಡ್ಕಬೇಕು ಅಂತ.
ಆ ಥರ ಎಲ್ಲ ಗುಣಗಳು ಅವನಲ್ಲಿದೆ. ನಾನು ಅವನ ಸ್ನೇಹಿತ ಆಗಿ ನನಗೆ ಚೆನ್ನಾಗಿ ಗೊತ್ತು ಅವನ ಬಗ್ಗೆ.
ರಾಮು, ಅದ್ ಹಾಗಲ್ಲಪ್ಪ, ನಮಗೆ ನೀನ್ ಇಡ್ಸಿದ್ಯಾ, ನನ್ ಮಗಳು ಮನ್ಸಲ್ಲಿ ನೀನಿದ್ಯಾ ಕಣಪ್ಪ. ಮನ್ಸಲ್ಲಿರೋ ಹುಡುಗನ ಬದಲಾಯಿಸು ಅಂದ್ರೆ ಹೇಗೆ ಹೇಳು? ನೋಡಪ್ಪ, ನನ್ ಮಗಳು ಮುಖ ನೋಡಲಿ, ಮನ್ಸಲ್ಲಿ ನಿನ್ನೆ ಇಟ್ಕೊಂಡ್ಬಿಟ್ಟಿದ್ದಾಳಪ್ಪ.
ಅಮ್ಮ, ದಯವಿಟ್ಟು ಆ ರೀತಿ ಎಲ್ಲ ಮಾತಾಡಬೇಡಿ, ನನ್ನ ಫ್ರೆಂಡಿಗೆ ಅವಮಾನ ಆಗುತ್ತೆ. ಅವ್ನು ತುಂಬ ಒಳ್ಳೆಯವನು. ನಿಮ್ಮ ಮಗಳು ಖಂಡಿತವಾಗ್ಲೂ ಅವನ ಜೊತೆ ಚೆನ್ನಾಗಿರ್ತಾಳೆ. ನೀವು ಹೇಳಿ, ನಿಮ್ಮ ಮಗಳು ಖಂಡಿತವಾಗ್ಲೂ ಕೇಳ್ತಾಳೆ.
ಏ ಬಿಡಪ್ಪ ರಾಮು, ಅವ್ರಿಗೇನ್ ಹೇಳ್ತೀಯ ನೀನು? ಎಲ್ಲ ಸಂಬಂಧಿಕರ ಮುಂದೆ ಅವಮಾನ ಮಾಡಿದ್ದಾರೆ ನಮ್ಗೆ ಇವರು. ಇವಾಗ ನಾನು ಅವ್ರು ಹೂ ಅಂತ ಅಂದ್ರೂ ಅವ್ರ ಮಗಳನ್ನ ನಮ್ಮನೆ ಸೊಸೆ ಮಾಡ್ಕೊಳ್ಳೋದಿಲ್ಲ. ಏ ಕುಮಾರ್, ಹೆಸರಿನ ಹೇಳ್ಬೇಕು ನಿನ್ಗೆ, ಎದ್ದು ಬಾರ ಈ ಕಡೆ. ಈ ಸಂಬಂಧನೇ ಬೇಡ, ಆ ಹುಡುಗಿನೂ ಬೇಡ.
ಅಮ್ಮ, ಒಂದು ನಿಮಿಷ ಸುಮ್ಮನಿರು. ನೋಡಿ, ಕೊನೆ ಸರಿ ಕೇಳ್ತಾ ಇದ್ದೀನಿ ನಾನು. ನಿಮ್ಮ ಮಗಳನ್ನ ನಾನು ಚೆನ್ನಾಗಿ ನೋಡ್ಕೊಳ್ತೀನಿ. ನನಗೆ ಮದುವೆ ಮಾಡ್ಕೊಡ್ತೀರಾ?
ನೋಡಪ್ಪ, ಇಲ್ಲ, ಅದಾಗೋದಿಲ್ಲ. ನನ್ನ ಮಗಳು ಮನ್ಸಲ್ಲಿ ಇರೋದು ನಿನ್ ಫ್ರೆಂಡು.
ಇರ್ಬೋದು, ಆದ್ರೆ ಇವಾಗ ಏನ್ ಮಾಡು ಅಂತೀರಾ?
ಅದೇನಪ್ಪ, ನಾವು ನನ್ನ ಮಗಳು ವಿರುದ್ಧವಾಗಿ ಏನು ಮಾಡೋದಿಲ್ಲ. ನಿನ್ ಫ್ರೆಂಡ್ಗೆ ಹೇಳ್ಬಿಟ್ಟು ನಿನ್ ಫ್ರೆಂಡ್ಗೂ ಮತ್ತೆ ನನ್ನ ಮಗಳಿಗೂ ಮದುವೆ ಮಾಡಿಸ್ಕೊಟ್ರೆ ತುಂಬಾ ಉಪಕಾರ ಆಗುತ್ತೆ.
ಹೌದಪ್ಪ, ಇಷ್ಟ್ ಮಾಡ್ಕೊಡಿ ನಮ್ಗೆ. ನಿಜವಾಗ್ಲೂ ನಿಮ್ ಋಣನ ನಾವ್ ಯಾವತ್ತೂ ಮರೆಯೋದಿಲ್ಲ. ನನ್ ಮಗಳಿಗೆ ಮತ್ತೆ ನಮಗೆಲ್ಲ ನಿಮ್ ಫ್ರೆಂಡ್ ರಾಮನೇ ತುಂಬಾ ಇಷ್ಟ ಆಗಿರೋದು. ಅವ್ರ ಮಾತು, ನಡೆ, ನುಡಿ, ಅವ್ನ್ ದೊಡ್ಡೋರು ಕೊಡೋ ಮರ್ಯಾದೆ, ಇದೆಲ್ಲ ನಮ್ಗೆ ತುಂಬಾ ಇಡಿಸ್ಬಿಟ್ಟಿದೆ. ಅವ್ನ್ ಮುಖ ನೋಡಿದ್ರೆ ಗೊತ್ತಾಗುತ್ತೆ ಅವ್ನ್ ಮನ್ಸ್ ಎಂತದ್ದು ಅಂತ. ದಯವಿಟ್ಟು ದಯವಿಟ್ಟು ಎಲ್ಲರೂ ಒಪ್ಕೊಳ್ಳಿ. ಏನ್ ಒಪ್ಕೊಳ್ಳೋದು ನಿಮ್ಮ ಮುಖ? ಏನ್ ಅರ್ಥ ಇಲ್ದಿದ್ ಮಾತಾಡ್ತಿದ್ದೀರಾ? ಸೇ ಮನೆ ಮೇಲೆ ಕೂರ್ಸೋದೊಬ್ರನ್ನ, ಮದುವೆ ಮಾಡ್ಕೊಳ್ಳೋದು ಇನ್ನೊಬ್ರನ್ನ. ಛೇ, ಎಂತ ವಂಶ ಇವ್ರದು. ಏ ಎದ್ ಬರ್ತೀಯ ಇಲ್ವಾ ಕುಮಾರ ನೀನು? ನಮ್ಗೆ ಮಾನ ಮರ್ಯಾದೆ ಇಲ್ವಾ? ನೋಡಿ, ನಾಲ್ಗೆ ಬಿಗಿ ಹಿಡಿದು ಮಾತಾಡಿ. ಎಲ್ಲರಿಗೂ ಮಾನ ಮರ್ಯಾದೆ ಇರುತ್ತೆ, ನಮಗೂ ಕೂಡ ಇದೆ. ಇದೆ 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 ನಿಮ್ಗೆ. ನೋಡಿದ್ನಲ್ಲ, ಮದುವೆ ದಿನ ಗಂಡನ್ ಬದಲಾಯಿಸ್ತಿರೋದು.
ಅಮ್ಮ, ದಯವಿಟ್ಟು ಸುಮ್ಮನಿರು ನೀನು. ನೋಡಿ ಅಮ್ಮ, ಆಯ್ತು, ಇವಾಗೇನು ನನ್ನ ಫ್ರೆಂಡು ನಿಮ್ಮ ಮಗಳನ್ನ ಮದುವೆ ಮಾಡ್ಕೋಬೇಕು ಅಷ್ಟೇ ತಾನೆ? ಹೇ ಕುಮಾರ, ಏನೋ ಹೇಳ್ತಿದ್ಯಾ ನೀನು? ಮದುವೆ ಮಾಡ್ಕೋತಾನಮ್ಮ, ಆಯ್ತು, ನನ್ನ ಫ್ರೆಂಡ್ ಮದುವೆ ಮಾಡ್ಕೋತಾನೆ. ಏ ಕುಮಾರ, ಏನ್ ಮಾತಾಡ್ತಿದ್ಯಾ ನೀನು? ಇಲ್ಲ ಕಣೋ, ನಾನು ಮದುವೆ ಮಾಡ್ಕೊಳ್ಳೋದಿಲ್ಲ. ಅಮ್ಮ ಪ್ಲೀಸ್, ನನ್ನ ಫ್ರೆಂಡ್ ತುಂಬಾ ಒಳ್ಳೆಯವನು, ಒಪ್ಕೊಳ್ಳಿ ನೀವು. ಕಾವ್ಯ ಅವರೇ, ನಿಮ್ಮ ಮನ್ಸಲ್ಲಿ ನನ್ನ ಬಗ್ಗೆ ಈ ರೀತಿ ಇದೆ ಅಂತ ನನಗೆ ಗೊತ್ತಿರಲಿಲ್ಲ. ದಯವಿಟ್ಟು ಕ್ಷಮಿಸಿ ಪ್ಲೀಸ್, ದಯವಿಟ್ಟು ನನ್ನ ಫ್ರೆಂಡನ್ನ ಮದುವೆ ಮಾಡ್ಕೊಳ್ಳಿ.
ಅಮ್ಮ, ನನಗೇನ್ ಮಾಡ್ಬೇಕಂತ ಗೊತ್ತಾಗ್ತಿಲ್ಲ ಅಮ್ಮ. ನನಗೆ ಮದ್ವೆನೂ ಬೇಡ, ಏನು ಬೇಡಮ್ಮ. ನಡೀರಮ್ಮ, ಮನೆಗೆ ಹೋಗೋಣ. ಅಯ್ಯೋ ಮಗಳೇ, ಹಂಗೆಲ್ಲ ಮಾತಾಡ್ಬೇಡ ಕಣಮ್ಮ. ಹಸೆ ಮನೆಯಿಂದ ಒಂದ್ಸರಿ ಎದ್ರೆ ಮತ್ತೆ ಮದುವೆ ಆಗುತ್ತೋ ಇಲ್ವೋ. ದಯವಿಟ್ಟು ಎದ್ದೇಳ್ಬೇಡ ಕಣಮ್ಮ. ಅಪ್ಪ ರಾಮು, ನಿನ್ ಕೈ ಮುಗಿತೀನಿ, ನನ್ ಮಗಳನ್ ಮದುವೆ ಮಾಡ್ಕೊಳಪ್ಪ. ಇಲ್ಲಾಂದ್ರೆ ನನ್ ಮಗಳು ಜೀವನದಲ್ಲಿ ಮದ್ವೆನೇ ಮಾಡ್ಕೊಳ್ಳೋದಿಲ್ಲ. ತುಂಬಾ ಕಷ್ಟಪಟ್ಟು ನನ್ ಮಗಳನ್ನ ಮದ್ವೆಗೆ ಒಪ್ಸಿದ್ದೆ ನಾನು. ಈ ಮದ್ವೆ ಏನಾದ್ರು ನಿಂತೋದ್ರೆ ನನ್ ಮಗಳನ್ ಮದ್ವೆ ಯಾರು ಮಾಡ್ಕೊಳ್ತಾರೆ? ದಯವಿಟ್ಟು ದಯವಿಟ್ಟು ಯೋಚನೆ ಮಾಡಪ್ಪ, ನಿನ್ ಕೈ ಮುಗಿತೀನಿ ರಾಮು.
ರಾಮು, ಅವ್ರು ಅಷ್ಟೊಂದೆಲ್ಲ ಕೇಳ್ತಾ ಇದ್ದಾರೆ, ಇನ್ನು ಏನು ಯೋಚನೆ ಮಾಡ್ತಿದ್ಯಾ ನೀನು? ಕುಮಾರ, ಏನೋ ಹೇಳ್ತಿದ್ಯಾ ನೀನು? ನೀನು ಇಷ್ಟಪಟ್ಟಿರೋ ಹುಡುಗಿನ ನಾನು ಮದುವೆ ಮಾಡ್ಕೊಳಕ್ಕಾಗುತ್ತೇನೋ? ರಾಮು, ನಾನೊಬ್ಬ ಇಷ್ಟಪಟ್ಬಿಟ್ರೆ ಆಗುತ್ತೇನೋ? ಇವ್ರ ಮನ್ಸಲ್ಲಿ ನೀನಿದ್ಯಾ? ಯಾರ್ಯಾರಿಗೆ ಯಾರ್ಯಾರು ಸೇರ್ಬೇಕು ಅಂತ ಆ ಭಗವಂತ ಮೊದಲೇ ನಿಶ್ಚಯ ಮಾಡಿರ್ತಾನೆ. ನಾವೆಲ್ಲ ಒಂದ್ ನೆಪ ಅಷ್ಟೇ. ನನಗೇನು ಬೇಜಾರಿಲ್ಲ, ನೀನ್ ನನ್ನ ಪ್ರಾಣ ಸ್ನೇಹಿತ, ನೀನು ಮದುವೆ ಮಾಡ್ಕೊಳ್ಳೋ.
ಏ ಕುಮಾರ, ತಲೆಗೆಲ್ಲ ಕೆಟ್ಟಿದ್ಯೇನೋ ನಿನಗೆ? ಎದ್ದು ಬಾರೋ ಅಲ್ಲಿಂದ ಅಂತಂದ್ರೆ ರಾಮು ಕೇಳ್ತಿದ್ಯಾ ಮದುವೆ ಮಾಡ್ಕೊ ಅಂತ? ಅವ್ರೇನೋ ಹೇಳ್ತಾರೆ.
ಅಮ್ಮ ಪ್ಲೀಸ್, ದಯವಿಟ್ಟು ಸುಮ್ಮನಿರಮ್ಮ, ನೀನೇನು ಮಾತಾಡ್ಬೇಡ.
ಏನಾದ್ರೂ ಮಾಡ್ಕೊ, ನಾನಂತೂ ಇಲ್ಲಿಂದ ಹೋಗ್ತಾ ಇದ್ದೀನಿ.
ಅಮ್ಮ ಕಾವೇರಿ, ನೀನಾದ್ರೂ ಹೇಳಮ್ಮ ನಿಮ್ಮ ಅಣ್ಣಂಗೆ. ನಿನ್ನಾಸೆ ಅಂತೆ ನಿಮ್ಮ ಅಣ್ಣನ ಮದುವೆ ಬೇಗಾಗುತ್ತೆ. ನಿನ್ನಾಸೆ ಪ್ರಕಾರ ನಿನ್ಗೆ ಒಳ್ಳೆ ಅತ್ತಿಗೆನೇ ಸಿಗ್ತಾರೆ.
ಕುಮಾರಣ್ಣ, ಏನಣ್ಣ ನೀವು ಹೀಗೆಲ್ಲ ಮಾತಾಡ್ತಿದ್ದೀರಾ?
ಅದು ಹೇಗಣ್ಣ ಸಾಧ್ಯ?
ಅಮ್ಮ ಕಾವೇರಿ, ನೀನೇ ನೋಡ್ತಿದ್ಯಲ್ಲಮ್ಮ, ನಾನು ನ್ಯಾಯವಾಗೇ ಮಾತಾಡ್ತಾ ಇದ್ದೀನಿ. ನಿಮ್ಮ ಅಣ್ಣ ಒಪ್ಸೋದಕ್ಕೆ ನಿನ್ ಕೈಲಿ ಅಷ್ಟೇ ಸಾಧ್ಯ. ಇವಾಗ ನನ್ನನ್ನು ಮದುವೆ ಮಾಡ್ಕೊಳ್ಳೋಕೆ ಇವ್ರಿಗೆ ಇಷ್ಟ ಇಲ್ಲ ಅಂತ ಅಂದ್ಮೇಲೆ ನಾನು ಬಲವಂತದಿಂದ ಮದುವೆ ಮಾಡ್ಕೊಳಕ್ಕಾಗಲ್ಲ. ಮತ್ತೆ ಹಾಗಂತ ಈ ಮದುವೆ ನಿಲ್ಸಿದ್ರೆ ಹೆಣ್ಮಕ್ಳು ಹಸೆ ಮನೆ ಬಿಟ್ಟು ಎದ್ದೇಳ್ಬಾರ್ದು. ಮುಂದಕ್ಕೆ ಅವ್ರಿಗೆ ಮದುವೆ ಆಗೋದು ತುಂಬಾ ಕಷ್ಟ ಅಂತಾರೆ. ನನ್ನಿಂದ ಒಂದು ಹೆಣ್ಣಿನ ಬಾಳ್ ಹಾಳಾಗೋದು ನನ್ಗೆ ಇಷ್ಟ ಇಲ್ಲ. ನಿಮ್ಮ ಅಣ್ಣನ ಮದುವೆ ಮಾಡ್ಕೊಂಡ್ರೆ ಇಬ್ರು ಚೆನ್ನಾಗಿರ್ತಾರೆ ಕಣಮ್ಮ, ಯಾರಿಗೂ ಅನ್ಯಾಯ ಆಗೋದಿಲ್ಲ. ಈ ಕುಮಾರ ಸುಮ್ನಿರೋ, ಏನೇನೋ ಮಾತಾಡ್ಬೇಡ. ಇಲ್ಲ ರಾಮು, ನಾನು ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ನೀನೇನಾದ್ರೂ ಈ ಮದುವೆಗೆ ಒಪ್ಕೊಳ್ಳಿಲ್ಲ ಅಂತಂದ್ರೆ ನನ್ನ ನಿನ್ನ ಸ್ನೇಹದ ಮೇಲಾಣೆ. ಇವತ್ತೇ ಕೊನೆ ಅನ್ಕೋಬಿಡು. ಕುಮಾರ, ಏನೋ ಏನೇನೋ ಮಾತಾಡ್ತಿದ್ಯಲ್ಲೋ, ಆಣೆ ಹಾಕಿ ನನ್ನನ್ನು ಕಟ್ಟಾಕ್ಬಿಟ್ಟಲ್ಲೋ ನೀನು. ನಾನು ಚಿಕ್ಕೋನಿದ್ದಾಗ್ಲಿಂದನೂ ನೀನೇ ನನ್ನ ಪ್ರಾಣ ಸ್ನೇಹಿತ. ನಿನ್ನನ್ನು ಬಿಟ್ಟು ನಾನು ಹೆಂಗೋ ಇರ್ಲಿ, ಏನೇ ಕಷ್ಟ ಬಂದ್ರೂ ಸಹಾಯಕ್ಕೆ ಅಂತ ನಿಲ್ತಾ ಇದ್ದಿದ್ ನೀನೇ ಮೊದಲು. ನಿನ್ನ ಸ್ನೇಹನ ನಾನು ಕಳ್ಕೊಳಕ್ ಇಷ್ಟಪಡಲ್ಲ ಕಣೋ. ಮದ್ವೆ ಮಾಡ್ಕೊಳಕ್ ಏನಿಲ್ಲ, ಆದ್ರೆ ನಮ್ಮನೆ ಪರಿಸ್ಥಿತಿ ನಿನಗೆ ಗೊತ್ತೇ ಇದೆ. ಇಷ್ಟು ಸುಖದಿಂದ ಬೆಳೆದಿರೋ ಅವರು ನಮ್ಮ ಮನೇಲಿ ಹೇಗೆ ಅವ್ರಿಗೆ ಕಷ್ಟ ಆಗ್ಬೋದು.
ಇಲ್ಲ ಕಣಪ್ಪ ರಾಮು, ಖಂಡಿತವಾಗ್ಲೂ ಕಷ್ಟ ಆಗಲ್ಲ ನನ್ನ ಮಗಳಿಗೆ. ಕಷ್ಟ ಆಗ್ಲಿ ಸುಖ ಆಗ್ಲಿ ಅವಳು ನಿಭಾಯಿಸ್ತಾಳೆ. ನನಗೆ ನನ್ನ ಮಗಳ ಮೇಲೆ ನಂಬಿಕೆ ಇದೆ ಕಣಪ್ಪ. ದಯವಿಟ್ಟು ಇಲ್ಲ ಅನ್ಬೇಡ ಕಣಪ್ಪ, ನನ್ನ ಮಗಳಿಗೆ ಬಾಳ್ ಕೊಡು ಅಣ್ಣ. ದಯವಿಟ್ಟು ಒಪ್ಕೋ ಅಣ್ಣ, ಎಲ್ಲರೂ ಅಷ್ಟೊಂದು ಕೇಳ್ಕೊತಾ ಇದ್ದಾರೆ, ಪ್ಲೀಸ್ ಅಣ್ಣ.
ಸರಿನಮ್ಮ, ಆಯ್ತು ಆಯ್ತು ಕಣೋ ಕುಮಾರ, ನೀನು ಹೇಳ್ದೆ ಅಂತ ನಿನ್ನ ಸ್ನೇಹಕ್ಕೋಸ್ಕರ ನಾನು ಈ ಮದುವೆ ಆಗಿ ಒಪ್ಕೋತಾ ಇದ್ದೀನಿ. ಸರಿ ಸರಿ ಬಾ.
ಪುರೋಹಿತ್ರೆ, ಮಾಂಗಲ್ಯ ಧಾರಣೆ ಮಾಡಿಸಿ, ಮುಹೂರ್ತ ಮೀರೋಗೋದಕ್ಕಿಂತ ಮುಂಚೆ.
ಹಾ ಹಾ, ಸಂತೋಷ ಆಯ್ತು ಕಣಪ್ಪ ರಾಮು, ನನ್ನ ಮಗಳಿಗೆ ಜೀವನ ಕೊಟ್ಟಲ್ಲ ಅಷ್ಟೇ ಸಾಕು ನಮ್ಗೆ. ಸರಿ, ಮದ್ವೆ ಹೇಗೋ ಮುಗೀತು. ರಾಮು ಬಾರಪ್ಪ, ಮನೆಗೆ ಹೋಗೋಣ ಎಲ್ಲರೂ. ಅತ್ತೆ, ಇಲ್ಲ ಅತ್ತೆ, ಮದ್ವೆ ಆದ್ಮೇಲೆ ಚೌಟ್ರಿಂದ ಗಂಡನ ಮನೆಗೆ ಹೋಗ್ಬೇಕಲ್ವಾ, ಅದೇ ಸಂಪ್ರದಾಯ ಕೂಡ. ನಾವು ನಮ್ಮ ಅತ್ತಿಗೆನ ಮನೆ ತುಂಬಿಸ್ಕೋಬೇಕು. ಓ ಹೌದಲ್ವಾ, ಹೌದಮ್ಮ, ಆಯ್ತು. ಇವತ್ತು ಮನೆ ತುಂಬಿಸ್ಕೊಳ್ಳಿ, ಮತ್ತೆ ನಾಳೆ ಕಳಿಸ್ಕೊಡಮ್ಮ. ಸರಿ ಅತ್ತೆ, ಆಯ್ತು, ನಾಳೆ ಬರ್ತೀವಿ. ಹಾ, ಹಾಗೆ ಆಗ್ಲಿ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದೀನಿ. ನಾನು ನಿಮ್ಮನೆ ಕಾವ್ಯ. ಇವತ್ತು ನನ್ನ ಮದ್ವೆ ಹೇಗೆಲ್ಲ ನಡೀತು ನೋಡಿ. ನಾನೇ ಅನ್ಕೊಂಡಿರ್ಲಿಲ್ಲ ನನ್ನ ಮದ್ವೆ ಹೀಗ್ ನಡೆಯುತ್ತೆ ಅಂತ. ಏನ್ ಮಾಡಕ್ಕಾಗತ್ತೆ, ಯಾರ್ಯಾರ ಹಣೆಯಲ್ಲಿ ಯಾರ್ಯಾರ ಹೆಸರಿದ್ಯೋ ಅವ್ರ ಜೊತೆನೆ ಮದ್ವೆ ಆಗೋದು. ಮತ್ತೆ ಫ್ರೆಂಡ್ಸ್, ನಾನು ಮಾಡುವಂತ ವಿಡಿಯೋಸು ನಿಮ್ಮೆಲ್ಲರಿಗೂ ಇಷ್ಟ ಆಗ್ತಿದೆ ಅಂತ ನಾನು ಅನ್ಕೊಂಡಿದ್ದೀನಿ. ಇಷ್ಟ ಆಗ್ತಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಮತ್ತೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಮತ್ತೆ ನಾವು ಹಾಕುವಂಥ ಪ್ರತಿಯೊಂದು ವಿಡಿಯೋನು ನೀವು ತಪ್ಪದೇ ಫೇಸ್ಬುಕ್, ಇನ್ಸ್ಟಾಗ್ರಾಮಲ್ಲೆಲ್ಲ ಶೇರ್ ಮಾಡಿ ಫ್ರೆಂಡ್ಸ್. ಆದಷ್ಟು ಬೇಗ 10,000 ಸಬ್ಸ್ಕ್ರೈಬರ್ಸ್ನ ಕಂಪ್ಲೀಟ್ ಮಾಡ್ಕೊಳ್ಳೋಣ. ಮುಂದಿನ ವಿಡಿಯೋದಲ್ಲಿ ನಮ್ಮ ಈ ಸ್ಟೋರಿ ಕಂಟಿನ್ಯೂ ಆಗುತ್ತೆ. ಅಲ್ಲಿವರೆಗೂ ಬಾಯ್.